ಶುಭೋದಯ ವಾರ್ತೆಗೆ ಸ್ವಾಗತ. ಸ್ಮಶಾನ ಜಾಗ ನೋಂದಣಿಗಾಗಿ ಕೆಸರೊಳ್ಳಿ ಗ್ರಾಮಸ್ಥರಿಂದ ಮನವಿ. Haliyal ತಾಲೂಕಿನ ಕೆಸರೋಳ್ಳಿ ಗ್ರಾಮದ ಹಿಂದೂ ಸಮಾಜದವರು ಅಲ್ಲಿನ ಸರ್ವೆ ನಂಬರ್ ಅರವತ್ತಾರರ ಬ ಮೂವತ್ತೈದರಲ್ಲಿ ಜಾಗೆಯನ್ನು ಹಿಂದೂ ಸ್ಮಶಾನ ಎಂದು ನಮೂದಿಸಬೇಕೆಂದು ಒತ್ತಾಯಿಸಿ ಮಿನಿ ವಿಧಾನಸೌಧದ ಎದುರುಗಡೆ ಸಾಂಕೇತಿಕ ಪ್ರತಿಭಟನೆ ನಡೆಸಿ ಮನವಿ ಸಲ್ಲಿಸಿದರು. ಶುಕ್ರವಾರರಂದು ಕೆಸರೋಳ್ಳಿ ಗ್ರಾಮದ ಜನರು ಪಟ್ಟಣದ ಮಿನಿ ವಿಧಾನಸೌಧದ ಎದುರುಗಡೆ ಹಿಂದೂ ಸ್ಮಶಾನ ಎಂದು ಮಂಜೂರು ಮಾಡಿಸಬೇಕೆಂದು ಆಗ್ರಹಿಸಿ ಮಾಜಿ ಶಾಸಕ Sunil Hegde ಹಾಗೂ ಸಮತಾ ಸೈನಿಕ ದಳ ಡಾಕ್ಟರ್ ಅಂಬೇಡ್ಕರ್ ವಾದ ಸಂಘಟನೆಯ ನೇತೃತ್ವದಲ್ಲಿ ಕೆಸರೊಳ್ಳಿ ಗ್ರಾಮದ ನೂರಾರು ಗ್ರಾಮಸ್ಥರು ಸಾಂಕೇತಿಕವಾಗಿ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗಳಿಗೆ ಬರೆದ ಮನವಿಯನ್ನು ಶಿರಸ್ತಿದಾರ್ ಅನಂತಕೃಷ್ಣ ಚಿಪ್ಪಲ್ಕಟ್ಟಿ ಅವರ ಬಳಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕ Sunil Hegde ಮಾತನಾಡಿ, ಸ್ಮಶಾನಕ್ಕಾಗಿ ನಿಗದಿಪಡಿಸಿರುವ ಜಾಗವನ್ನು ಕೂಡಲೇ ಮಂಜೂರು ಮಾಡಿ ಎಂದರು. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರವಾದ ಪ್ರತಿಭಟನೆ ಕೈಗೊಳ್ಳಲಾಗುವುದು ಎಂದರು. ಈ ಸಂದರ್ಭದಲ್ಲಿ ಕೆಸರೊಳ್ಳಿ ಗ್ರಾಮ ಗ್ರಾಮದ ಗ್ರಾಮ ಪಂಚಾಯತ್ ಸದಸ್ಯ ಡೋಂಗ್ರು ಕೇಸರೇಕರ್, ಸಮತಾ ಸೈನಿಕ ದಳ ಡಾಕ್ಟರ್ ಅಂಬೇಡ್ಕರ್ ವಾದ ಸಂಘಟನೆಯ ಜಿಲ್ಲಾಧ್ಯಕ್ಷ ಚಂದ್ರಕಾಂತ್ ಕಲ್ಬಾವಿ, ತಾಲೂಕಾ ಅಧ್ಯಕ್ಷ ಗಣೇಶ್ ರಾಠೋಡ್, ಗಿರಿಜಾರಾಮ್ ಅಳವಣ್ಕರ್, ಡೋಂಗ್ರು ಜುವೇಕರ್, ಪರಶುರಾಮ್ ಕರ್ಗಸ್ಕರ್, ಉಮರ್ ಖಾನ್ ಮುಕ್ತೇಸರ್, ದಿಗ್ಲು ಸೋಜ್, ನಾಸಿರ್ ಖಾನ್ ಮುಕ್ತೇಸರ್, ಆನಂದ್ ಗುಡ್ಗೇರಿ, ಮಿನಿನ್ ಸೋಜ್ ಹಾಗೂ ಕೆಸರೊಳ್ಳಿ ಗ್ರಾಮದ ಗ್ರಾಮಸ್ಥರು ಉಪಸ್ಥಿತರಿದ್ದರು.